ತಾಲೂಕು ಆಡಳಿತ ಸೌಧದ ಕಚೇರಿಯಲ್ಲಿ ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳ ಎಸ್ಎಸ್ಎಲ್ಸಿ ಪರೀಕ್ಷೆ ಸಿದ್ಧತೆ ಪೂರ್ವಭಾವಿ ಸಭೆ ಆಯೋಜಿಸಲಾಗಿತ್ತು. ಈ ಸಭೆಯಲ್ಲಿ ಮಾತನಾಡಿದ ತಹಸೀಲ್ದಾರ್ ಮಹೇಶ್ ಎಸ್ ಪತ್ರಿ, ತಾಲೂಕಿನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯಲು ಮಂಚೇನಹಳ್ಳಿ ಸೇರಿ ಹದಿಮೂರು ಪರೀಕ್ಷಾ ಕೇಂದ್ರಗಳನ್ನು ತೆರೆಯಲಾಗಿದೆ. ಗೌರಿಬಿದನೂರು ನಗರದಲ್ಲಿ ಐದು ಕೇಂದ್ರಗಳು, ಮಂಚೇನಹಳ್ಳಿಯಲ್ಲಿ ಎರಡು, ತೊಂಡೇಬಾವಿಯಲ್ಲಿ ಒಂದು, ಅಲ್ಲಿಪುರ ಒಂದು, ಹೊಸೂರು ಒಂದು, ವಾಟದ ಹೊಸಹಳ್ಳಿಯಲ್ಲಿ ಎರಡು, ಡಿಪಾಳ್ಯ ಒಂದು ಪರೀಕ್ಷಾ ಕೇಂದ್ರಗಳನ್ನು ಮಾಡಲಾಗಿದೆ ಎಂದರು. ವಿದ್ಯಾರ್ಥಿಗಳಿಗೆ ಪ್ರಮುಖವಾಗಿ ಗ್ರಾಮೀಣ ಭಾಗಗಳಿಂದ ಪರೀಕ್ಷೆ ಬರೆಯಲು ಬರುವ ವಿದ್ಯಾರ್ಥಿಗಳಿಗೆ ಉಚಿತ ಸಾರಿಗೆ ಸೌಲಭ್ಯ ಕಲ್ಪಿಸುವ ಜೊತೆಗೆ ಸಕಾಲಕ್ಕೆ ಬಸ್ ವ್ಯವಸ್ಥೆ ಮಾಡಲಾಗಿದೆ. ವಿದ್ಯಾರ್ಥಿಗಳು ಬಸ್ ನಿರ್ವಾಹಕರಿಗೆ ಪರೀಕ್ಷೆಯ ಪ್ರವೇಶ ಪತ್ರವನ್ನು ತೋರಿಸಬೇಕು ಎಂದು ತಿಳಿಸಿದರು. ಪರೀಕ್ಷಾ ಕೇಂದ್ರದಿಂದ ಇನ್ನೂರು ಮೀಟರ್ ಸುತ್ತಮುತ್ತ ಜಿಲ್ಲಾಧಿಕಾರಿಗಳ ಆದೇಶದಂತೆ ಪರೀಕ್ಷಾ ಸಮಯದಲ್ಲಿ ನೂರ ಅರವತ್ಮೂರು ಸೆಕ್ಷನ್ ಜಾರಿ ಮಾಡಲಾಗಿದೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದರು. ಪರೀಕ್ಷಾ ಕೇಂದ್ರಗಳ ಸುತ್ತ ಬಿಗಿ ಪೊಲೀಸ್ ಭದ್ರತೆ ಹಮ್ಮಿಕೊಳ್ಳಲಾಗಿದೆ. ವಿದ್ಯಾರ್ಥಿಗಳು ನಿರ್ಭೀತಿಯಿಂದ ಪರೀಕ್ಷೆ ಬರೆಯುವ ವಾತಾವರಣ ಕಲ್ಪಿಸಲಾಗಿದೆ. ಜೊತೆಗೆ ವೈದ್ಯಕೀಯ ಸಿಬ್ಬಂದಿಯನ್ನು ಮುಂಜಾಗ್ರತಾ ಕ್ರಮವಾಗಿ ನಿಯೋಜಿಸಲಾಗಿದೆ. ವಿದ್ಯಾರ್ಥಿಗಳು ಸಕಾಲಕ್ಕೆ ಪರೀಕ್ಷಾ ಕೇಂದ್ರಗಳಿಗೆ ಆಗಮಿಸಿ ಯಾವುದೇ ಆತಂಕಕ್ಕೆ ಒಳಗಾಗದೆ ಧೈರ್ಯದಿಂದ ಪರೀಕ್ಷೆ ಎದುರಿಸುವಂತೆ ಕೋರಿದ್ರು.
ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು S S L C exam start ಆಗ್ತಾ ಇದೆ. ಅದಕ್ಕೆ ಮೊದಲನೇದಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಶುಭಾಶಯನ ಕೋರ್ತಾ ಇದ್ದೀನಿ. ನಮ್ಮ ಗೌರಿಬಿದನೂರು ತಾಲೂಕಿನಲ್ಲಿ ಒಟ್ಟು ಮೂರು ಸಾವಿರದ ಒಂಬೈನೂರ ಇಪ್ಪತ್ತಾರು ಮಕ್ಕಳು ಈ ಸಲ ಎಕ್ಸಾಮ್ ಬರಿತಾ ಇದ್ದಾರೆ. ಅದರಲ್ಲಿ ಗಂಡು ಮಕ್ಕಳು ಸಾವಿರದ ಎಂಟುನೂರ ತೊಂಬತ್ಮೂರು, ಹೆಣ್ಮಕ್ಳು ಎರಡು ಸಾವಿರದ ಮೂವತ್ತ್ಮೂರು, ಒಟ್ಟು ಮೂರು ಸಾವಿರದ ಒಂಬೈನೂರ ಇಪ್ಪತ್ತ ಆರು ಮಕ್ಕಳು ಈ ಸಲ ಎಸ್ ಎಲ್ ಸಿ ಎಕ್ಸಾಮನ್ನು ಬರಿತಾ ಇದ್ದಾರೆ. ಒಟ್ಟು ಹದಿಮೂರು ಕೇಂದ್ರಗಳನ್ನು ನಾವು ಈಗಾಗಲೇ ಗುರುತಿಸಿದ್ದೀವಿ. ಅದರಲ್ಲಿ ಮಂಚೇನಹಳ್ಳಿಯಲ್ಲಿ ಎರಡು, ಅಲಿಪುರದಲ್ಲಿ ಒಂದು, ಆಮೇಲೆ ನಮ್ಮ ಗೌರಿಬಿದನೂರು ವ್ಯಾಪ್ತಿಯ ಗೌರಿಬಿದನೂರು ಸಿಟಿ ಲಿಮಿಟ್ಸಲ್ಲಿ ಐದು, ತೊಂಡೆಬಾವಿ ಒಂದು, ಹೊಸೂರಲ್ಲಿ ಒಂದು, ವಾಟದಹೊಸಹಳ್ಳಿಯಲ್ಲಿ ಎರಡು, ಡಿಪಾಳ್ಯದಲ್ಲಿ ಒಂದು, ಹೀಗೆ ನಾವು ಒಟ್ಟು ಹದಿಮೂರು ಕೇಂದ್ರಗಳನ್ನು ನಾವು ಗುರುತಿಸಿದ್ದೀವಿ. ಅಂದಿನ ದಿನ ನಾವು ಎಲ್ಲ ಕಡೆನೂ ಕೂಡ ಸೂಕ್ತ ಬಂದೋಬಸ್ತ್ ಪೊಲೀಸ್ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿದ್ದೀವಿ. ಆಮೇಲೆ ಸೂಕ್ತ ಸುಮಾರು ನಾಲ್ಕುನೂರು ಸಿಬ್ಬಂದಿಗಳು ಎಲ್ಲ ನಿಯೋಜನೆಯೂ ಕೂಡ ಮಾಡಿದ್ದೀವಿ. ಮಕ್ಕಳಿಗೇನು ತೊಂದರೆ ಆಗದಂತೆ ಹೆಲ್ತ್ ಪ್ರತಿಯೊಂದು ಸೆಂಟರ್ನಲ್ಲೂ ಕೂಡ ನಾವು ಆಶಾ ವರ್ಕರ್ ಆಗಿರ್ಬೋದು, ಒಂದು ಸ್ಟಾಫ್ ನರ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ಅಲಾಟ್ ಮಾಡಿದ್ದೀವಿ. ಅವತ್ತು ಬಸ್ಗೆ ಏನು ತೊಂದರೆ ಆಗ್ ಬಸ್ಗೆ ಏನು ತೊಂದರೆ ಆಗ್ಬಾರ್ದು. ಈಗಾಗಲೇ K S R T C ಅವ್ರ ಜೊತೆ ಮಾತನಾಡಿ ಯಾವುದೇ ಒಬ್ಬ ವಿದ್ಯಾರ್ಥಿ ಹಾಲ್ ಟಿಕೆಟ್ ತೋರಿಸಿದ್ರು ಸಾಕು, ಅವ್ರನ್ನ ಫ್ರೀಯಾಗಿ ಉಚಿತವಾಗಿ ಕರ್ಕೊಂಡು ಹೋಗುವಂಥ ವ್ಯವಸ್ಥೆನೂ ಕೂಡ ನಾವು ಮಾಡಿದ್ದೀವಿ. ಆಮೇಲೆ ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು, ಅವನ್ನೆಲ್ಲನೂ ಕೂಡ ಸೂಕ್ತ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಬೆಳಗ್ಗೆ ರೂಟ್ ಆಫೀಸರ್ಸ್ ಐದು ರೂಟ್ಗಳನ್ನು ಮಾಡಿದ್ದೀವಿ. ಕ್ವಶನ್ ಪೇಪರ್ಸನ್ನು ಬೆಳಗ್ಗೆಯಲ್ಲಿ ಎಂಟು ಗಂಟೆಯನ್ನು ಇದನ್ನ ಮಾಡಿ, ಅಂದರೆ ಎಕ್ಸಾಮ್ ನಡೆಯೋ ಒನ್ ಅವರ್ ಮುಂಚೆ ನಾವು ಎಲ್ಲ ಸರ್ವಿಸ್ ಎಲ್ಲ ಸೆಂಟರ್ಗಳಿಗೂ ಕೂಡ ಎಕ್ಸಾಮ್ ನಡೆಯೋ ಸೆಂಟರ್ಗಳಿಗೆ ತಲುಪಿಸುವಂಥ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಯಶಸ್ವಿಯಾಗಿ ನಾ ನಡ್ಸೋಕ್ಕೆ exam S L C exam ಏನು ವ್ಯವಸ್ಥೆ ಬೇಕಲ್ಲ ಅದನ್ನೆಲ್ಲನೂ ಕೂಡ ನಾವೆಲ್ಲ ಮಾಡ್ಕೊಂಡಿದ್ದೀವಿ.
ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀನಿವಾಸಮೂರ್ತಿ ಮಾತನಾಡಿ, ತಾಲೂಕಿನಲ್ಲಿ ಒಟ್ಟು ಮೂರು ಸಾವಿರದ ಒಂಬೈನೂರ ಇಪ್ಪತ್ತಾರು ವಿದ್ಯಾರ್ಥಿಗಳು ಈ ಬಾರಿ ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯುತ್ತಿದ್ದು, ಇದರಲ್ಲಿ ಸಾವಿರದ ಎಂಟುನೂರ ತೊಂಬತ್ಮೂರು ವಿದ್ಯಾರ್ಥಿಗಳು, ಎರಡು ಸಾವಿರದ ಮೂವತ್ಮೂರು ವಿದ್ಯಾರ್ಥಿನಿಯರು ಪರೀಕ್ಷೆ ಬರೆಯಲಿದ್ದಾರೆ ಎಂದರು. ಪರೀಕ್ಷಾ ಕೇಂದ್ರಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಹಿಂದಿನ ಸಾಲಿನಲ್ಲಿ ಶೇಕಡಾ ಅರವತ್ನಾಲ್ಕರಷ್ಟು ಎಸ್ಎಸ್ಎಲ್ಸಿ ಫಲಿತಾಂಶ ಬಂದಿದ್ದು, ಈ ಬಾರಿ ಹೆಚ್ಚಿನ ಫಲಿತಾಂಶಕ್ಕೆ ನಿರೀಕ್ಷಿಸಲಾಗಿದೆ. ಒಟ್ಟಾರೆ ಸುಗಮ ಪರೀಕ್ಷೆಗೆ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದರು. R Manjunath, CTV news, Gauribidanur.